ನಮಸ್ಕಾರ. NUDI BELAGU. ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಗವಿಮಠ ಕೊಪ್ಪಳರವರ ಲೇಖನದ ಆಯ್ದ ಭಾಗ. ಸಂತೃಪ್ತಿ ಕಳೆದುಕೊಂಡು ಸಂಗ್ರಹ ಮಾಡಬಾರದು. ನಿಮ್ಮ ಕಾಲಿನ ಅಳತೆಗೆ ತಕ್ಕ ಚಪ್ಪಲಿ ತೆಗೆದುಕೊಳ್ಳಬೇಕು. ನಾನು ಬಹಳ ಶ್ರೀಮಂತ ಇದ್ದೀನಿ ಅಂತ ಹತ್ತು ನಂಬರಿನ ಚಪ್ಪಲಿ ಬೇಕಾದರೆ ಇಪ್ಪತ್ತು ನಂಬರಿನ ಚಪ್ಪಲಿ ತೆಗೆದುಕೊಳ್ಳಲು ಆಗದು. ಅಳತೆ ಎಷ್ಟು ಇದೆಯೋ ಅಷ್ಟು ಬನಿಯನ್ ತೆಗೆದುಕೊಳ್ಳುತ್ತೀರಿ. ತಲೆ ಇದ್ದಷ್ಟೇ ಟೊಪ್ಪಿಗೆ ಖರೀದಿ ಮಾಡುತ್ತೀರಿ. ಅಂದ ಮೇಲೆ ಹೊಟ್ಟೆ ಇದ್ದಷ್ಟೇ ಸಂಗ್ರಹ ಯಾಕೆ ಮಾಡಬಾರದು? ಮನುಷ್ಯ ಇದನ್ನು ತಿಳಿದುಕೊಳ್ಳಬೇಕು. ನಮ್ಮ ಹೊಟ್ಟೆ ಇರುವುದಾದರೂ ಎಷ್ಟು? ಅರ್ಧ ಅಡಿ ಅಷ್ಟೇ. ಆದರೆ ಭಾರೀ ಹೊಟ್ಟೆ ಇರುವ ಆನೆ ಕೂಡ ತನ್ನ ಮರಿಗಾಗಿ ಒಂದಿಷ್ಟೂ ಸಂಗ್ರಹ ಮಾಡಿಲ್ಲ. ಸಾಯುವ ಆಕಳು ತನ್ನ ಮರಿಗೆ ಬಣವಿ ಇಟ್ಟು ಸತ್ತಿಲ್ಲ. ಆದರೆ ಅದು ನಿಸರ್ಗದ ಮೇಲೆ ಭರವಸೆ ಇಟ್ಟು ಹೋಗಿದೆ. ನಿಸರ್ಗ ಬದುಕಿಸುತ್ತದೆ ಎನ್ನುವುದು ಗೊತ್ತು ಅದಕ್ಕೆ. ನಾವು ನಿಸರ್ಗದ ಮೇಲೆ ಭರವಸೆ ಇಟ್ಟು ಬದುಕಬೇಕು. ಜೀವನದಲ್ಲಿ ಸಂಗ್ರಹ ಮಾಡಲೇಬಾರದೇನು? ಸಂಗ್ರಹ ಇಲ್ಲದ ಜೀವನ ಮಾಡುವುದು ಹೇಗೆ? ಇದಕ್ಕೆ ಋಷಿಗಳು ಹೇಳುತ್ತಾರೆ, ಸಂಗ್ರಹ ಅಲ್ಲ, ಪರಿಗ್ರಹ ಮಾಡಬೇಕು ಎಂದು. ನಿನ್ನ ಜೀವನದ ಸಂತೃಪ್ತಿಯನ್ನು ಕಳೆದುಕೊಂಡು ಸಂಗ್ರಹ ಮಾಡಬೇಡ. ಹಾಗೆ ಮಾಡಿದರೆ ಅದು ಅಪರಿಗ್ರಹ ಎಂದರು. ಜೀವನದಲ್ಲಿ ಎರಡು ಮುಖ್ಯವಾದ ವಿಚಾರಗಳಿವೆ. ಒಂದು ಯಶಸ್ಸು, ಇನ್ನೊಂದು ಸಂತೃಪ್ತಿ. ಯಶಸ್ಸನ್ನು ಇತರರು ಅಳೆಯುತ್ತಾರೆ, ಆದರೆ ಸಂತೃಪ್ತಿಯನ್ನು ನಮ್ಮ ಹೃದಯವೇ ಅಳೆಯುತ್ತದೆ. ನಾವು ಯಶಸ್ಸಿನ ಹಿಂದೆ ಬಿದ್ದು ಸಂಗ್ರಹ ಮಾಡಲು ತೊಡಗಿದ್ದೇವೆ. ಬರೀ ದುಡ್ಡು ಸಂಪಾದನೆ ಮಾಡಿದರೆ ಯಶಸ್ಸು ಅಲ್ಲ. ಯಶಸ್ಸು ಜನರಿಗೆ ಗೊತ್ತಾಗಬಹುದು, ಆದರೆ ಸಂತೃಪ್ತಿ ನಮ್ಮ ಹೃದಯಕ್ಕೆ ಗೊತ್ತಾಗುತ್ತದೆ. ಅದಕ್ಕೆ ಜೀವನದಲ್ಲಿ ಸಂತೃಪ್ತಿ ಬಹಳ ಮುಖ್ಯ. ಸಂತೃಪ್ತಿ ಕಳೆದುಕೊಂಡು ಸಂಗ್ರಹ ಮಾಡಿದರೆ ಅದು ದುಃಖಕ್ಕೆ ಕಾರಣವಾಗುತ್ತದೆ. ನಮಸ್ಕಾರ, ಧನ್ಯವಾದಗಳು.